ಆರ್ಡಿಎಸ್ ಸಿಬಿಎಸ್ಇ ಶಾಲೆಯಲ್ಲಿ ಬಿಇಒ ಅಭಿಮತ ಮಕ್ಕಳಿಗೆ ಸಂಸ್ಕೃತಿ, ಸಂಸ್ಕಾರ ಮತ್ತು ಮೌಲ್ಯಯುತ ಶಿಕ್ಷಣ ಬಹುಮುಖ್ಯ. ಬಿಇಒ ಅಜಿತ್ ಮನ್ನಿಕೇರಿ, ಮೂಡಲಗಿ. ಭಾರತದ ಭವಿಷ್ಯತ್ತಿನ ರೂವಾರಿಗಳಾದ ಇಂದಿನ ಮಕ್ಕಳಿಗೆ ಸಂಸ್ಕೃತಿ, ಸಂಸ್ಕಾರ ಮತ್ತು ಶಿಸ್ತಿನ ಶಿಕ್ಷಣವನ್ನು ನೀಡುತ್ತಿರುವ ಹಾಗೂ ಮೂಡಲಗಿ ನಗರದಲ್ಲಿ 3000ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುತ್ತಿರುವ ಆರ್ಡಿಎಸ್ ಶಿಕ್ಷಣ ಸಂಸ್ಥೆ ಕಾರ್ಯ ಶ್ಲಾಘನೀಯವಾದದ್ದು ಎಂದು ಮೂಡಲಗಿ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಜಿತ್ ಮೆನ್ನಿಕೇರಿ ಅವರು ಅಭಿಪ್ರಾಯಪಟ್ಟರು. ಪಟ್ಟಣದ ಆರ್ಡಿ ಸೊಸೈಟಿಯ ಶ್ರೀ ವಿದ್ಯಾನಿಕೇತನ ಸಿಬಿಎಸ್ಇ ಶಾಲೆಯ ಆವರಣದಲ್ಲಿ ನಡೆದ ಆರನೆಯ ವಿನೂತನ ಕಾರ್ಯಕ್ರಮದ ವಾರ್ಷಿಕ ಸ್ನೇಹ ಸಮ್ಮೇಳನದ ಅತಿಥಿ ಸ್ಥಾನವನ್ನು ವಹಿಸಿಕೊಂಡು ಜ್ಯೋತಿ ಬೆಳಗುವುದರೊಂದಿಗೆ ಚಾಲನೆ ನೀಡಿ ಮಾತನಾಡುತ್ತಾ, ವಿನೂತನ ಆವಿಷ್ಕಾರಗಳೊಂದಿಗೆ ಮಕ್ಕಳ ಸಮಗ್ರತೆಯ ಅಭಿವೃದ್ಧಿಯ ಚಿಂತನೆಯನ್ನು ಹೊಂದಿ ಮಕ್ಕಳ ಬದುಕಿಗೆ ಸ್ಫೂರ್ತಿ ಹಾಗೂ ನವಚೈತನ್ಯವನ್ನು ನೀಡುವ ಉತ್ಸಾಹದೊಂದಿಗೆ ಸಾವಿರಾರು ಮಕ್ಕಳ ಬದುಕಿಗೆ ಈ ಸಂಸ್ಥೆ ದಾರಿದೀಪವಾಗಿದೆ ಎಂದರು. ಖ್ಯಾತ ಜಾನಪದ ಗಾಯಕ ಶಬೀರ್ ಡಾಂಗೆ ಮಾತನಾಡಿ, ಯಾರೂ ಕದಿಯಲಾರದ ಬಹುದೊಡ್ಡ ಶಕ್ತಿ ಎಂದರೆ ಅದು ಜ್ಞಾನ. ಅಂತಹ ಅಮೂಲ್ಯವಾದ, ಗುಣಮಟ್ಟದ ಹಾಗೂ ಕೌಶಲ್ಯಪೂರ್ಣವಾದ ಚಟುವಟಿಕೆಗಳಿಂದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವುದರ ಜೊತೆಗೆ ಅವರ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರಯತ್ನಿಸುವ ವಿದ್ಯಾಸಂಸ್ಥೆಯಾಗಿದೆ. ಮಕ್ಕಳು ಪ್ರಜ್ವಲಿಸುವ ಜ್ಯೋತಿಗಳಾಗಿ ಬದುಕನ್ನು ಕಟ್ಟಿಕೊಳ್ಳಲು ಪಾಲಕರು ಇಂತಹ ಅದ್ಭುತ ಸಂಸ್ಥೆಗೆ ಪ್ರೋತ್ಸಾಹಿಸುವುದು ಅಗತ್ಯವಿದೆ ಎಂದರು. ಶಿಕ್ಷಕರ ತರಬೇತಿದಾರರಾದ ಇಂದಿರಾ ಸಾತ್ನೂರ್ ಮಾತನಾಡಿ, ಮಕ್ಕಳ ಮನಸ್ಸು ನಿರ್ಮಲವಾದದ್ದು ಮತ್ತು ಪರಿಶುದ್ಧವಾದದ್ದು. ಈ ಮನಸ್ಸಿನಲ್ಲಿ ಗುರಿ ಮತ್ತು ಛಲವನ್ನು ಪ್ರಬುದ್ಧ ಶಿಕ್ಷಕರು ಬೆಳೆಸಿದಾಗ ಸಮಾಜಮುಖಿ ಮಕ್ಕಳಾಗಿ, ಗುರಿ ಸಾಧಕರಾಗಿ, ಕೌಶಲ್ಯಯುತವಾದ ಪ್ರಜೆಗಳಾಗಿ ಏನು ಬೇಕಾದರೂ ಸಾಧಿಸಬಲ್ಲರು. ಅಂತಹ ಸಾಮರ್ಥ್ಯವನ್ನು ಮಕ್ಕಳಲ್ಲಿ ಬೆಳೆಸುವ ಚಿಂತನೆ ಈ ವಿದ್ಯಾಸಂಸ್ಥೆ ಮಾಡುತ್ತಿರುವ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು. ಸಂಸ್ಥೆಯ ಅಧ್ಯಕ್ಷರಾದ ಸಂತೋಷ್ ಪಾರ್ಶಿ ಅಧ್ಯಕ್ಷತೆ ವಹಿಸಿಕೊಂಡು ಮಾತನಾಡಿ, ನಮ್ಮ ವಿದ್ಯಾಸಂಸ್ಥೆ ಗ್ರಾಮೀಣ ಬದುಕನ್ನು ಆಧರಿಸಿ ನವಯುಗದ ಶಿಕ್ಷಣಕ್ಕೆ ಸ್ಫೂರ್ತಿಯನ್ನು ತುಂಬುವ ಕೆಲಸವನ್ನು ನಾವು ಮಾಡುತ್ತಿದ್ದು, ನಮ್ಮ ಜೊತೆಗೆ ಬೆಂಬಲವಾಗಿ ನಿಂತ ಮೂಡಲಗಿ ಹಾಗೂ ಸುತ್ತಲಿನ ಹಳ್ಳಿಯ ಪಾಲಕ ಬಂಧುಗಳಿಗೆ ಕೃತಜ್ಞತೆಗಳನ್ನು ಈ ಕಾರ್ಯಕ್ರಮದ ಮೂಲಕ ತಿಳಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಅನ್ವರ್ ನದಾಫ್, ಮರಿಯಪ್ಪ ಮರಿಯಪ್ಪ ಗೋಳ್, ಮಹಾದೇವ್ ಗೋಕಾಕ್, ಪೂಜಾ ಪಾರ್ಶಿ, ರಮೇಶ್ ಪಾಟೀಲ್, ಬಾಳಗೌಡ ಪಾಟೀಲ್, ಭರಮಣ್ಣ ಗುಡಗೂಡಿ, ಮಾರುತಿ ಬೆಳಕೋಡ್, ಹನುಮಂತ ಪಾರ್ಶಿ, ಸಂಜಯ್ ಸಿಂದಿಹಟ್ಟಿ, ಮಲ್ಲಪ್ಪ ಹಂಚಿನಾಳ್ ಇನ್ನಿತರರು ಹಾಜರಿದ್ದರು. ಶಾಲೆಯ ಪ್ರಾಚಾರ್ಯ ಜೋಸೆಫ್ ಬೈಲ ಸ್ವಾಗತಿಸಿದರು. ವಿದ್ಯಾರ್ಥಿಗಳಾದ ಅಕ್ಷತಾ ವಾಗ್ಮೋಡೆ ಮತ್ತು ಭೂಮಿಕಾ ಕೌಜಲಗಿ ನಿರೂಪಿಸಿದರು. ಶಿಕ್ಷಕಿ ಸುನೀತಾ ಸುನದೋಳಿ ವಂದಿಸಿದರು. ನಂತರ ಮಕ್ಕಳಿಂದ ವಿವಿಧ ಮನೋರಂಜನೆ ಚಟುವಟಿಕೆಗಳು ಜರುಗಿದವು.
ಪ್ರವೇಶ ಆತಂದ್ರೆ ಒಂದು ಪದವಿಯನ್ನು ಪಡೆದುಕೊಡ್ತಕ್ಕಂಥ ಒಂದು ಆವರಣವನ್ನ, ಶಾಲಾ ಆವರಣವನ್ನು ಇಲ್ಲಿ ಮಾಡಲಾಗಿದೆ. ಸುಮಾರು 3000 ಆಸ್ಪಾಸ್ ಮಕ್ಕಳು ಇಲ್ಲಿ ಓದ್ತಿರ್ಬೋದು ಅಂತೇಳಿ ನನ್ನೊಂದು ತಿಳುವಳಿಕೆ ಇದೆ. ಅಷ್ಟು ಮಕ್ಕಳಿಗೆ ವಿದ್ಯಾದಾನ ಮಾಡುವಂತ ಸ್ಥಳ ಇದು ಆಗಿ ನಿಂತಿರುವುದರಿಂದ ಈ ಸ್ಥಳ ನಿಜವಾಗಿಯೂ ಇದು ವಿದ್ಯಾಸ್ಥಳ.
ವಿದ್ಯೆಯನ್ನ ಆರಾಧಿಸುವ ಸ್ಥಳ. ಹೀಗಾಗಿ ಈ ಸ್ಥಳದ ಮೇಲೆ ಏನು ವಿದ್ಯೆ ನಡೆದಿದೆನೋ, ವಿದ್ಯೆ ನಡೀಲಿಕ್ಕೆ ಯಾರ್ಯಾರು ಕಾರಣದವರು ಅವರೆಲ್ಲರಿಗೂ ಶುಭೋದರಂಗ ಒಳ್ಳೇದು ಮಾಡಲಿ ಅಂತೇಳಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಇನ್ನ ನನ್ನ ಎದುರಿಗಿರ್ತಕ್ಕಂಥ ತಾವೇನು ತಾಯಿಂದಿರು ಪಾಲಕರು ತಾವು ಬಂದಿದ್ದೀರಿ, ನಿಮ್ಮಲ್ಲಿ ನನ್ನ ಒಂದು ಕೋರಿಕೆ, ನಾನು ಏನು ವಿನಂತಿಸ್ಕೋತೇನೆ ಅಂದ್ರೆ, ಇಂಥ ವಿದ್ಯಾಸಂಸ್ಥೆಗಳ ವೇದಿಕೆ ಮೇಲೆ ಮಾತನಾಡುವಾಗ ವಿದ್ಯೆ ಒಂದೇ ಶಾಶ್ವತ, ಅದು ಯಾವತ್ತೂ ಅಳಿದು ಹೋಗುವಂತ ವಿಷಯ ಅಲ್ಲ, ಅದಕ್ಕೆ ಮರಣ ಇಲ್ಲ, ಅದು ಎಂದೂ ನಶಿಸುವುದಿಲ್ಲ, ಬಿದ್ದು ಹೋಗುವಂತ ವಸ್ತು ಅಲ್ಲ, ಯಾರದೋ ಕೈಯಲ್ಲಿ ಆರಿ ಹೋಗುವಂತ ವಸ್ತುನೂ ಅಲ್ಲ. ವಿದ್ಯೆ ಒಂದು ಬಂತು ಅಂದ್ರೆ ಅದು ನಮ್ಮ ಮರಣದ ನಂತರನೂ ಕೂಡ ನಮ್ಮ ಜ್ಞಾನ, ನಮ್ಮ ತಿಳುವಳಿಕೆಯನ್ನ ಯಾರಾದ್ರೂ ಅಭ್ಯಾಸ ಮಾಡ್ಕೊತ ಹೋಗ್ತಾರೆ. ಇಂಥ ವ್ಯಕ್ತಿ ಇದ್ರು, ಇಷ್ಟು ಜ್ಞಾನಿ ಇದ್ರು, ಇಷ್ಟು ದೊಡ್ಡ ಕೆಲಸ ಮಾಡ್ತಿದ್ರು, ಅವರ ಜ್ಞಾನದ ತೂಕವನ್ನು ಅವರ ಮರಣದ ನಂತರ ಕೂಡ ನೋಡ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ ಅಂದ್ರೆ, ಯಾವುದು ಉಳಿತೈತೆ ಅಂದ್ರೆ ಅದು ವಿದ್ಯೆ ಉಳಿತದೆ, ಜ್ಞಾನ ಉಳಿತದೆ, ತಿಳುವಳಿಕೆ ಉಳಿತದೆ. ಈ ಉಳಿಬೇಕಾದ ವಸ್ತುವಿನ ಮೇಲೆ ನಾವೆಲ್ಲ ಮೋಹವನ್ನು ವ್ಯಕ್ತಪಡಿಸೋದು. ಉಳಿಲಾರದ ವಸ್ತುವಿನ ಮೇಲೆ ಮೋಹ ವ್ಯಕ್ತಪಡಿಸೋದು ಸಹಜ, ಅದು ಮಾನವ ಧರ್ಮ, ಮಾನವ ಗುಣ, ಅದು ಮಾಡೋಣ. ಆದರೆ ಯಾವುದು ನಮ್ಮ ಜೊತೆ ಶಾಶ್ವತ ಬರ್ತದನೋ, ಯಾವುದು ನಮ್ಮ ನಂತರನೂ ಉಳಿತದನೋ, ನಮ್ಮ ಕುಟುಂಬವನ್ನ ಯಾವುದು ಕೀರ್ತಿ ಮೂಲಕ ತಗೊಂಡು ಹೋಗ್ತದನೋ ಅದನ್ನ ಬಹಳ ಜೋಪಾನಾಗಿ ನಾವು ಅಂಗೈಯಲ್ಲಿ ಇಟ್ಕೊಂಡು ನಮ್ಮ ಮಕ್ಕಳಿಗೆ ಅದನ್ನು ಕೊಡಿಸೋದ್ರ ಮೂಲಕ ನಮ್ಮ ಮಕ್ಕಳಿಗೆ ಬಟ್ಟೆ ಕೊಡಿಸ್ಲಿಕ್ಕೆ ಚಿಂತನೆ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಆಭರಣ ಕೊಡ್ಲಿಕ್ಕೆ ಚಿಂತನೆ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಸಕಲ ಸೌಲಭ್ಯವನ್ನು ಕೊಡ್ಲಿಕ್ಕೆ ಚಿಂತನೆ ಮಾಡ್ತೀವಿ. ಅದೆಲ್ಲಕ್ಕಿಂತ ಒಂದು ದೊಡ್ಡ ಚಿಂತನೆ ಏನಂದ್ರೆ ನಮ್ಮ ಮಕ್ಕಳಿಗೆ ತಿಳುವಳಿಕೆ ಕೊಡಿಸುವಂತ ಚಿಂತನೆಯನ್ನ ಪಾಲಕ ಸಮುದಾಯದವ್ರು ನಾವು ಮಾಡಿದ್ದಾತಂದ್ರೆ, ಏನೆಲ್ಲ ಕೊಡಿಸ್ಬೇಕಂತ ನೀವು ಇಟ್ಕೊಂಡಿದ್ರು ತಿಳುವಳಿಕೆಯನ್ನು ಕೊಡಿಸಿದ್ರೆ ಅದೆಲ್ಲವನ್ನು ತಾನೇ ತಂದುಕೊಳ್ಳೋದು ಅಂತ ಒಂದು ಸಂದರ್ಭಕ್ಕೆ ಮಗು ಬಂದು ನಿಲ್ತದೆ. ನಿಮ್ಮ ಕುಟುಂಬದ ಕುಡಿ ತಾನೇ ಎಲ್ಲವನ್ನು ತಂದುಕೊಳ್ತದೆ. ಎಲ್ಲವನ್ನು ತಂದು ಕೊಟ್ಟು ಒಂದನ್ನು ಬಿಟ್ರೆ ಆತ ಎಲ್ಲವನ್ನು ಕಳ್ಕೊಳ್ತಾನೆ. ಅವನಿಗೆ ತಿಳುವಳಿಕೆಯನ್ನು ತಂದು ಬಿಟ್ರೆ ಅವನು ಎಲ್ಲವನ್ನೂ ಕೂಡಿಸ್ಕೊಳ್ತಾನೆ. ನಾನು ನಿಮ್ಮ ಹತ್ರ ವಿನಂತಿಸ್ತಾ ಏನಂದ್ರೆ, ದಯವಿಟ್ಟು ನಿಮ್ಮ ಮನೆ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗ್ಲಿಕ್ಕೆ ಏನ್ ಬೇಕೋ ಅದೆಲ್ಲ ವಿಚಾರಗಳನ್ನ, ಚಿಂತನೆಗಳನ್ನ ನಿಮ್ಮ ಕುಟುಂಬದಲ್ಲಿ ಮಾಡೋಲಿಕ್ಕೆ ಒಂದು ಸಮಯವನ್ನ ನೀವು ಕೂಡ ನಿಗದಿ ಮಾಡಬೇಕು. ನಮ್ಮ ಕುಟುಂಬದಲ್ಲಿ ನಾವು ಬಹಳ ಸಮಯ ಕೊಡ್ತೀವಿ, ನಾವು ಹಣ ಎಣಿಸ್ಲಿಕ್ಕೆ ಸಮಯ ಕೊಡ್ತೀವಿ, ನಮ್ಮ ಆಸ್ತಿ ಬಗ್ಗೆ ಚಿಂತನೆ ಮಾಡ್ಲಿಕ್ಕೆ ಸಮಯ ಕೊಡ್ತೀವಿ, ನಮ್ಮ ಮನೆಯಲ್ಲಿ ವಸ್ತುಗಳು ಹೀಗಿಡ್ಬೇಕು ಹಾಗಿಡ್ಬೇಕಂತ ಚಿಂತನೆ ಕೊಡ್ತೀವಿ, ನಮ್ಮ ಮನೆಯೆಲ್ಲ ಪರಿಕರಗಳು ಹಂಗಿರ್ಬೇಕು, ಎಲ್ಲ ವೇಳೆಯನ್ನ ನಾವು ಕೊಡ್ತೀವಿ. ಆದ್ರೆ ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾದಂತ ಚರ್ಚಾ ಸಮಯವನ್ನ ಕುಟುಂಬದಲ್ಲಿ ನಾವು ಜಾರಿ ಮಾಡಬೇಕು. ಅದು ಎಲ್ಲರನ್ನೂ ಚರ್ಚೆ ಆಗಬೇಕು.
ಮನೆಯ ಸದಸ್ಯರೆಲ್ಲರೂ ಕುಳಿತು ಚರ್ಚೆ ಮಾಡಬೇಕು, ಮಕ್ಕಳ ಶಿಕ್ಷಣ ಹೀಗಿರ್ಬೇಕಂತ. ಅದಕ್ಕೆ ದಯವಿಟ್ಟು ನಾನು 2 ನಿಮಿಷ ಮಕ್ಕಳ ಶಿಕ್ಷಣಕ್ಕಾಗಿ ವಿದ್ಯಾಸಂಸ್ಥೆಯನ್ನ ತಮ್ಮಣ್ಣ ಪಾರ್ಸಿ ಅವರು ತೆರೆದು 3,000ಕ್ಕಿಂತ ಹೆಚ್ಚು ಮಕ್ಕಳು ಒಂದು ವರ್ಷಕ್ಕೆ ಓದ್ತಾರಂದ್ರೆ ಅದ ಕನಸು, ಅವ್ರ ಶಾಲೆ ತೆಗಿಬೇಕು ಅನ್ನೋ ಕನಸು ಅದು ಇವತ್ತು ಸಾಕಾರ ಆಗಿದೆ. ಅವ್ರ ಮಕ್ಕಳು, ಅವ್ರ ಕುಟುಂಬದವರು, ಅವ್ರ ಬಂಧು ಬಾಂಧವರು, ಸಹೋದರರು ಬಹಳ ಸಂತೋಷಪಟ್ಟು ವಿದ್ಯಾಸಂಸ್ಥೆಯನ್ನು ಮುಂದುವರಿಸ್ತಾ ಇದ್ದಾರೆ. ನಾನು ಮೂಡಲಗಿ ಪಟ್ಟಣಕ್ಕೆ ಆಸರೆ ಆದಂತ, ವಿದ್ಯೆಯನ್ನು ಕೊಟ್ಟಂತ, ಸಂಸ್ಕಾರ ಕೊಟ್ಟಂತ ಈ ಸ್ಥಳಕ್ಕೆ ನಾನು ಕೂಡ ಅಭಿನಂದನೆ ಹೇಳ್ತಾ, ಈ ಸ್ಥಳ ಶ್ರೇಷ್ಠ ಸ್ಥಳ, ನಿಮ್ಮ ಮಕ್ಕಳು ಇಲ್ಲಿಂದ ಭವಿಷ್ಯವನ್ನು ಕಟ್ಕೊಳ್ಳಿ ಅಂತ ಆಶಿಸಿ ವಿದ್ಯಾಸಂಸ್ಥೆ ಅಧ್ಯಕ್ಷರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ತಮಗೆ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.